ರಾಜ್ಯಸಭಾ ಚುನಾವಣೆ ಫಲಿತಾಂಶ ಬಂದ ತಕ್ಷಣ ಕಾಂಗ್ರೆಸ್ ವಿಜಯೋತ್ಸವ ವೇಳೆ ವಿಧಾನಸೌಧದಲ್ಲಿ ಕಾಂಗ್ರೆಸ್ನವರು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ್ದು ಎಲ್ಲಿಗೆ ನಮ್ಮ ರಾಜ್ಯ ಹೋಗತಾ ಇದೆ. ಆದ್ದರಿಂದ ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅವರನ್ನು ಪಾಕಿಸ್ತಾನಕ್ಕೆ ಕಳುಹಿಸುವುದು ಸೂಕ್ತ ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಆಗ್ರಹಿಸಿದರು.
ಕೂಡ ಅತ್ಯಂತ ನಾಚಿಕೆಗೇಡಿನ ಸಂಗತಿ. ರಾಜ್ಯಸಭಾ ಚುನಾವಣೆಯ ಫಲಿತಾಂಶ ಬಂದಾಗ ನಾಜೀರ್ ಹುಸೇನ್ ಅವರ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಏನು ಸ್ಲೋಗನ್ ಮಾಡಿದ್ದಾರೆ, ಅದರ ಅರ್ಥ ಕಾಂಗ್ರೆಸ್ಸಿನ ಜಯ ಪಾಕಿಸ್ತಾನ ಜಯನ. ಎಲ್ಲಿಗೆ ಹೊರಟಿದೆ ಈ ರಾಜ್ಯ? ಭಯೋತ್ಪಾದನೆ, ಪಾಕಿಸ್ತಾನದ ಬೆಂಬಲ ಕೊಡುವಂಥ ಜನರಿಗೆ ಕುಮ್ಮಕ್ಕು ಕೊಡುವಂಥ ಈ ಸರ್ಕಾರ ಇವತ್ತು ನೈತಿಕ ಹೊಣೆಯನ್ನು ಕಳ್ಕೊಂಡಿದೆ. ರಾಜೀನಾಮೆ ಕೊಟ್ಟು ಮನೆಗೆ ಹೋಗು. ಎರಡನೇದಾಗಿ, ಪಾಕಿಸ್ತಾನದ ಜನ ನರೇಂದ್ರ ಮೋದಿ ಬೇಕಂತಿದ್ದಾರೆ. ಅಲ್ಲಿಯ ಬಡತನ, ಅಲ್ಲಿಯ ಬೆಲೆ ಏರಿಕೆ, ಅಲ್ಲಿಯ ಹಣದುಬ್ಬರ ಹೆಚ್ಚಾಗಿರೋದ್ರಿಂದ ಯಾರಿಗೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅವ್ರಿಗೆ ಪಾಕಿಸ್ತಾನ್ಗೆ ಕಳಿಸೋದು ಸೂಕ್ತ.
ನ್ಯಾಷನಲ್ ವಿಷಯ ಅದನ್ನು ಡಿಫೈನ್ ಮಾಡ್ಕೋತಾರೆ ಸರ್, ಅದನ್ನ ಎಲ್ಲೋ ತಿರುಸ್ತಾರೆ ಹಾಗೆ ಹೀಗೆ ಅಂತೇಳಿ.
ಇಲ್ಲ, ಅದು ಮುಚ್ಚಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ ಈಗಾಗಲೇ ಕಾಂಗ್ರೆಸ್ನವರು.
ಅದು ಯಾವ ರೀತಿ ಹೋರಾಟ ಸರ್ ತಮ್ಮ?
ಹೋರಾಟ ನಡೆದಿದೆ ಎಲ್ಲ ಸದನ ಒಳಗಡೆ ಹೊರಗಡೆ ಎರಡು ಕೂಡ ಆಗುತ್ತೆ.
Sir S T Somashekar sir S T Somashekar
ಈಗ ಅವ್ರ ಬಗ್ಗೆ ಏನು ಕಾನೂನು ಕ್ರಮ ತೆಗೆದುಕೋಬೇಕು ಪಕ್ಷ ಚಿಂತನೆ ಮಾಡ್ತಾರೆ.
sir ಮೈತ್ರಿ ಸರ್ ಮೈತ್ರಿ ವಿಷಯದಲ್ಲಿ.
ಕಾನೂನು ತಜ್ಞರ ಜೊತೆಗೆ ಚರ್ಚೆ ಆಗ್ತದೆ.